ಒಂದು ಕಾಂಟ್ರವರ್ಸಿ ಅಥವಾ ನಾರ್ಮಲ್ ಇದರಿಂದ ಸರಿಸುಮಾರು ಒಂದು ನೂರಾರು ಆಟೋಗಳು ಸೀಜ್ ಆದವು.
ಹ್ಮ್ ಹೌದು
ಅದೇ ಯಾಕ ಹಂಗಾಯ್ತಂತ?
ಸರ್, ಅದೇ ಇವಾಗ ಏನಾಯ್ತು, ಹೈಕೋರ್ಟ್ ಏಕಾಏಕಿ ಈಗ ಬೈಕ್ ಟ್ಯಾಕ್ಸಿ ಅವ್ರನ್ನೆಲ್ಲ ನಿಲ್ಲಿಸ್ಬಿಡಿ ಅಂತ ಹೇಳ್ತು.
ಹ್ಮ್ ಹ್ಮ್
ಅವ್ರು ಯಾವಾಗ ನಿಲ್ಸಿದ್ರು ಗಾಡಿಗಳು, ಈ ಆಪ್ ಸಂಸ್ಥೆಗಳೆಲ್ಲ ಏನ್ ಮಾಡಿದ್ರು, ಪ್ರಯಾಣಿಕರ ಹತ್ರ ಹೈಕ್ ರೈಟ್ಗಳನ್ನ ಹೈಕ್ ಮಾಡಕ್ ಶುರು ಮಾಡಿದ್ರು.
ಹ್ಮ್ ಹ್ಮ್.
ಈಗ ಬರೀ 4 ಕಿಲೋಮೀಟರ್ಗೆ 100 ರೂಪಾಯಿ ಕೊಡು ಅಂತ ಕೇಳೋದು, ಈ ರೀತಿ ಆಪ್ ಸಂಸ್ಥೆಗಳಲ್ಲಿ ಬಂದ್ಬಿಡ್ತು.
ಓಲಾ, ಊಬರ್ ಆ್ಯಪ್ಗಳು. ಹ್ಮ್.
ಇದು ಯಾವಾಗ ಸ್ಪ್ರೆಡ್ ಆಯ್ತು, ಮಾಧ್ಯಮದವರು ಈ ಸುದ್ದಿನೆಲ್ಲ ಏನ್ ಮಾಡಿದ್ರು, ಕಲೆಕ್ಟ್ ಮಾಡ್ಕೊಂಡು ಸುದ್ದಿ ವರದಿ ಮಾಡಿದ್ರು.
ಆಟೋದ ಮೇಲೆ ಹಾ ಹಾ ಹಾ.
ಈ ತರ ಅಗ್ರಿಗೇಟರ್ ಆಪ್ ಸಂಸ್ಥೆಗಳು ಆಟೋ ಚಾಲಕರನ್ನ ಬಳಸ್ಕೊಂಡು ಈ ತರ ಪ್ರಯಾಣಿಕರಿಂದ ದುಪ್ಪಟ್ಟು ಹಣ ವಸೂಲಿ ಮಾಡ್ತಾ ಇದೆ ಅಂತ.
ಹ್ಮ್ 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 ಹ್ಮ್.
ಹಿಂಗೆ ಜನ ಯಾರು ದುಡ್ಡು ಕೊಟ್ಟು ಈ ತರ ಎಲ್ಲ ದುಪ್ಪಟ್ಟು ಹಣ ಲಾಸ್ ಮಾಡ್ಕೊಂತಿದ್ರು ಅವರೆಲ್ಲ ಸರ್ಕಾರಕ್ಕೂ ಕೂಡ ಟ್ವೀಟ್ ಮಾಡಿದ್ದಾರೆ, ಮತ್ತೆ ಮೇಲ್ಗಳು ಹಾಕಿದ್ದಾರೆ. ಈ ತರದೆಲ್ಲ ಒಂದು ವ್ಯವಸ್ಥೆ ಆಗಿದೆ. ಹಂಗಾಗಿ ಸಾರಿಗೆ ಸಚಿವರು ಏನ್ ಮಾಡಿದ್ದಾರೆ, ಸಾರ್ವಜನಿಕ ಹಿತಾಸಕ್ತಿನೆಲ್ಲ ಸಂಗ್ರಹಣೆ ಮಾಡಿಕೊಂಡು ಈ ಆಟೋಗಳು, ಎಸ್ಪೆಷಲಿ ಆಟೋ ಬಂದು ಯಾವ ಆಪ್ ಸಂಸ್ಥೆಯಲ್ಲೂ ಕೂಡ ರನ್ ಆಗೋ ಆಗಿಲ್ಲ.
ಆ ಪರ್ಮಿಷನೇ ಇಲ್ಲ, ಯಾವ ಆ್ಯಪು ಇಲ್ಲ, ಮೀಟರ್ ಹಾಕಿದರೆ.
ಇಲ್ಲ, ನೀವು ಅಗ್ರಿಗೇಟರ್ ಲೈಸೆನ್ಸ್ ತಗೊಂಡಿರೋದು ಕೇವಲ ಕ್ಯಾಬ್ಗಳಿಗೆ ಮಾತ್ರ, ಆಟೋನ ನಿಮ್ಮ ಆಪ್ ಸಂಸ್ಥೆಗಳಲ್ಲಿ ಸೇರ್ಪಡೆ ಮಾಡಿಸ್ಕೊಳ್ಳೋದಕ್ಕೆ ಬರೋದಿಲ್ಲ ಅನ್ನೋ ರೀತಿಲಿ ಹೇಳಿರೋದು.
ಓಕೆ. ಬಟ್ ಎಲ್ಲದೂ ಗೊತ್ತಿದೆ, ಜಗತ್ ಜಾಹೀರಾತು ಏನು ಮಾಡ್ಲಿಕ್ಕೆ ಆಗ್ತಿಲ್ಲ ಸರ್ಕಾರ ಹತ್ರ.
ಅಲ್ಲ, ಏನ್ ಮಾಡೋದು ಅಂದ್ರೆ ಈಗ ದುಡ್ಕೊಂಡ್ ತಿನ್ನೋ ಜನ, ಈಗ ಸರ್ಕಾರ ಏನ್ ಗೊತ್ತಾ ಸರ್, ಸರ್ಕಾರ ನೋಡೋದು ಒಂದೇ, ನನ್ನ ಅಂದ್ರೆ ಸರ್ಕಾರದ ಅವಧಿಯಲ್ಲಿ ನನ್ನ ಕೆಪಾಸಿಟಿಗೆ ನಾನು ನಿರುದ್ಯೋಗನ ನಿವಾರಣೆ ಮಾಡಕ್ ಆಗುತ್ತಾ?
ಕೆಲಸ ಕೊಡ್ಲಿಕ್ಕೆ ಆಗತ್ತಾ?
ಆಗತ್ತಾ? ನನ್ನ ಕೈಯಲ್ಲಿ ಆಗ್ತಾ ಇಲ್ಲ. ಈಗ ಸರ್ಕಾರ ಆಗದೇ ಇರೋದಕ್ಕೆ ಏನ್ ಮಾಡ್ತದೆ, ಇಂಥ ಕಾರ್ಪೊರೇಟ್ ಸಂಸ್ಥೆಗಳು ಮೊರೆ ಹೋಗಿ ಬಿಟ್ಬಿಡುತ್ತೆ.
ಓಕೆ.
ಈ ಕಾರ್ಪೊರೇಟ್ ಸಂಸ್ಥೆಗಳು ನಾವು ಲಕ್ಷಾಂತರ ಜನ ಕೆಲಸ ಕೊಡ್ತೀವಿ ಅಂತಾನೆ ಬರೋದು.
ಬರೋದು.
ಅವ್ರು ಬಂದಾದ್ಮೇಲೆ ಏನ್ ಮಾಡ್ತಾರೆ, ಅವ್ರ ಬಿಸ್ನೆಸ್ ಗ್ರೋತ್ ಆಗೋವರೆಗೂ ಕೆಲಸ ಕೊಟ್ಟಿರ್ತಾರೆ. ಯಾವಾಗ ಅವ್ರು ಸ್ಟೇಬಲ್ ಆಗಿ ಎಲ್ಲ ಇಡ್ತಾ ಅವ್ರ ಕೈಗೆ ಬಂದ್ಬಿಡುತ್ತೆ, ತದನಂತರ ಒಬ್ಬ ಎಲ್ಲಾರನ್ನು ಕಿತ್ತಾಕಿ ಒಂದು ಸಿಸ್ಟಮ್ಗಳನ್ನ ಇಟ್ಕೊಂಡು ಅದಕ್ಕೆ ಬೇಕಾಗಿರುವಂತ ಆಪರೇಟರ್ಗಳನ್ನ ಇಟ್ಕೊಂಡು ಬೆರಳೆಣಿಕೆ ಜನ ಇಟ್ಕೊಂಡು ಏನ್ ಮಾಡುತ್ತೆ, ಸಾವಿರಾರು ಜನನ ಏಕಾಏಕಿ ಬೀದಿಗೆ ತಳ್ಳುತ್ತೆ.
ಹ್ಮ್ ಹ್ಮ್. ಗ್ರಿಪ್ ಮಾಡ್ಕೊಳ್ತಾರೆ. ಹ್ಮ್ ಹ್ಮ್
ಇದು ಕಾರ್ಪೊರೇಟ್ ಸಂಸ್ಥೆಗಳು ಬಾಳು. ಹಂಗಾಗಿ ಇಲ್ಲಿ ನಮ್ಗೇನಾಗ್ತಾ ಇದೆ ಅಂದ್ರೆ, ಸರ್ಕಾರ ಏನು ಅನುಕೂಲ ಮಾಡ್ಕೊಡಕ್ಕಂತೂ ಖಂಡಿತ ಸಾಧ್ಯ ಇಲ್ಲ.
ಹ್ಮ್
ಈ ಕಾರ್ಪೊರೇಟ್ ಸಂಸ್ಥೆಗಳು ನಮ್ಮನ್ನೆಲ್ಲ ಗುಲಾಮರಾಗಿ ಮಾಡಿರೋದ್ರಿಂದ ಏನು ಮಾಡಕ್ ಆಗದೆ ಇರುವಂತ ಸ್ಥಿತಿ ಈಗಿನ ಸಿಚುವೇಶನ್ ಅಲ್ಲಿ ರನ್ ಆಗ್ತಾ ಇದೆ.
ಹ್ಮ್. ಅಸಹಾಯಕರಾಗಿದೆ ಸರ್.
ಹೌದು, 100% ಅಸಹಾಯಕರಾಗಿದ್ದೀವಿ.